ಓ, ಇಲ್ಲೇ ಕುತ್ಕೊಂಡವಳೆ ಜಾನಕಿ, ಮಾತಾಡಿಸ್ತೀನಿ. ಹ್ಞೂ, ನಾವಿಬ್ಬರು ಚೆನ್ನಾಗಿದ್ದು, ನಾವಿಬ್ಬರು ಅಕ್ಕ ತಂಗಿಯವ್ರು ಅಣ್ಣ ತಮ್ಮಗಳು ನಾವು ಚೆನ್ನಾಗಿದ್ದು ಇಲ್ಲಿಗೆ ಬರ್ತಾರಲ್ಲ ಈ ನಾಯಿಗಳನ್ನೆಲ್ಲನ ದೂರ ಮಾಡಬೇಕು. ಹ್ಞೂ, ನಾವು ಚೆನ್ನಾಗಿದ್ರೆ ಇವಾಗ ಇವರಿಂದನ ಮನೇನೂ ಹೆಸ್ರಿಗೆ ಮಾಡಿಸ್ಕೋಬೋದು. ಹ್ಞೂ, ನಾವು ಇವ್ರನ್ನೆಲ್ಲ ದೂರ ಮಾಡ್ದಂಗೂ ಆಗುತ್ತೆ. ನಾವು ಚೆನ್ನಾಗಿದ್ದು ಇವ್ರನ್ನೆಲ್ಲ ದೂರ ಮಾಡ್ಬೇಕಾರೆ. ಹ್ಞೂ, ನಾನು ಇವಾಗ ಇವಾಗ ನಮ್ಮ ಮನಸ್ಸಿನಾಗ ಎಷ್ಟೇ ಇರಲಿ ಸುಮ್ಮನೆ ಚೆನ್ನಾಗಿರೋ ಥರ ಆದ್ರೂ ನಾಟಕ ಆಡಬೇಕು. ಹ್ಞೂ, ಅದಕ್ಕೆ ಮಾತಾಡಿಸ್ತೀನಿ. ಈ ಅದೃಷ್ಟ ಇವತ್ತು ಎಲ್ಲ ಇವಳು ಯಾವಳೆಲ್ಲ ಯಾವ್ಯಾವಳು ಬರ್ತಾಳೋ ಇವ್ರನ್ನೆಲ್ಲ ದೂರ ಮಾಡಬೇಕು. ಇವ್ರನ್ನೆಲ್ಲ ದೂರ ಮಾಡಿ ನಾನು ಚೆನ್ನಾಗಿರ್ಬೇಕು ಇವ್ರ ಜೊತೆಗೆ. ಹ್ಞೂ, ಅಷ್ಟೇ. ಜಾನಕಿ, ಏನು ಮಾಡ್ತಿದೀಯಾ? ಇವಳಾಕಪ್ಪ ಮಾತಾಡಿಸ್ತಾಳೆ. ಯಾಕೆ ನಾನು ಏನಾನ ಮಾಡ್ತೀನಿ, ನಿನ್ಗೆ ಹಾಕ್ಬೇಕು ಹೋಗು. ಅಲ್ಲ, ಯಾಕೆ ಏನು ಮಾಡ್ತಿದ್ದೆ, ಯಾಕೆ ಹಿಂಗೆ ಒಬ್ಬಳೇ ಕುತ್ಕೊಂಡು ಯೋಚನೆ ಮಾಡ್ತಿದ್ದಲ್ಲ, ಅದಕ್ಕೆ ಯಾಕೆ ಏನು ಮಾಡ್ತಿದ್ಯಾ ಅಂದೆ. ಹ್ಞೂ, ಈಗ ಏನೋ ಬಿಡು, ಜಗಳ ಅಂತೂ ಆಡಿದ್ವಿ, ಇನ್ಮೇಲಾದರೂ ಮಾತಾಡಿಸ್ಕೊಂಡು ಚೆನ್ನಾಗಿರೋಣ. ಹ್ಞೂ, ನಾವು ನೀವು ಎಲ್ಲನ ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಣ್ಣ ತಮ್ಮದ್ರಲ್ಲ, ಅದಕ್ಕೆ. ಹ್ಞೂ, ನಮ್ಮ ಅಯ್ಯಪ್ಪ ಇಲ್ಲ, ನಮ್ಮ ಅಯ್ಯಪ್ಪ ಬಂದಾಗ ಬಾ. ಹ್ಞೂ, ನೀನು ನನ್ನ ಮಾತಾಡಿಸ್ಬೇಡ, ಹೋಗಿ ಹಸಿಕೆ. ಹ್ಞೂ, ಯಾಕೆ ಬಂದಿದ್ಯಾ, ಹೋಗು ಸುಮ್ಮನೆ. ಓ, ಇಲ್ಲಿ ಬಂದಾಳೆ ನಮ್ಮನ್ನು ಮಾತಾಡ್ಸ್ಕೊಂಡು ಹೋಗಿ ಹಸಿಕೆ. ಹ್ಞೂ, ನಾನು ನೀನು ಮಾತಾಡ್ಸಲ್ಲ, ಹೋಗು. ನಮ್ಮ ಅಯ್ಯಪ್ಪ ಬೈತೈತೆ, ನಮ್ಮ ಜಂಜಪ್ಪ. ಹಂಗೆ ಅನ್ಬೇಡ. ಈಗ ನಾವು ನೀವು ಅಣ್ಣ ತಮ್ಮರು ಯಾವತ್ತಿದ್ರೂ ಚೆನ್ನಾಗಿರ್ಬೇಕು. ಹ್ಞೂ, ನಿನಗೆ ಗೊತ್ತಾಗಲ್ಲ, ಆಡ್ಕೊಂತಾರೆಲ್ಲ ಜನ ಸರಿ ಇಲ್ವಲ್ಲ, ಸುಮ್ಮನೆ ಹಂಗೆ ಹಿಂಗೆ ಅಂತೇಳಿ ಮಾತಾಡ್ತಿರ್ತಾರೆ. ಅದಕ್ಕೆ ನಾವಿಬ್ರು ಚೆನ್ನಾಗಿಟ್ಕೊಂಡು ಹೋಗ್ಬೇಕು ಜಾನಕಿ, ಪ್ಲೀಸ್. ಈಗ ನಾವಿಬ್ಬರು ಚೆನ್ನಾಗಿದ್ರೆ ಯಾರು ಏನೂ ಮಾತಾಡಲ್ಲ, ಅದಕ್ಕಾಗಿ ಹ್ಞೂ ನೀನು ಬೇಜಾರಾಗಬೇಡ. ಈಗ ನಾನು ಚೆನ್ನಾಗಿರ್ಬೇಕು ಅಂತಲೇ ಬಂದಿದ್ದೀನಿ. ಹ್ಞೂ, ನಾನು ನೀನು ಎಲ್ಲರೂ ಚೆನ್ನಾಗಿರ್ಬೇಕಿನ್ಮೇಲಿಂದನು. ಹ್ಞೂ, ಸಂಜು ಬಾವ, ವಿಜಿ ಎಲ್ಲರೂ ಚೆನ್ನಾಗಿರ್ಬೇಕು. ಹ್ಞೂ, ಇವಾಗ ಎಲ್ಲರೂ ಚೆನ್ನಾಗಿದ್ರೆ ಒಂಥರ ಖುಷಿ. ನಮ್ಮ ಅಯ್ಯಪ್ಪಗೂ ಅದೇ ಬೇಜಾರು, ನಮ್ಮ ಅಣ್ಣಯ್ಯ ಮಾತಾಡ್ಸಲ್ಲ ಅಂತೇಳಿ. ಹ್ಞೂ, ಇಪ್ಪಟ್ಟು ಸಂಜು ಬಾವನು ನಿನ್ನ ಎಲ್ಲರನ್ನ ಮಾತಾಡಿಸ್ಕೊಂಡು ಚೆನ್ನಾಗಿರ್ತೀನಿ. ಹ್ಞೂ, ಸರಿನೇ. ಸುಮ್ಮನೆ ಹೋಗು, ನನಗೆ ಸೆಣಕಿಲ್ಲ. ಇಲ್ಲಿ ಬಂದು ನೀನು ಆಗ್ಲೆಲ್ಲ ಮಾತಾಡಿದ್ಯಾ ಅಂದರೆ ನೋಡು, ನಮ್ಮ ಅಯ್ಯಪ್ಪ ಇಲ್ಲ, ನಮ್ಮ ಅಯ್ಯಪ್ಪ ಬಂದಮೇಲೆ ಬಾ, ಹೋಗು, ಮಾತಾಡಿಸ್ಬೇಡ ನೀನು, ನನಗೆ ಮಾತಾಡ್ಸೋಕ್ಕೆ ಇಷ್ಟ ಇಲ್ಲ, ಹೋಗು ಹಸಿಕೆ, ಸುಮ್ಮನೆ ಹೋಗು. ಅಲ್ಲ, ಏನೋ ನಾವೇನೇನು ಗುದ್ದಾಡಿಲ್ಲ, ಏನಿಲ್ಲ, ಕಿತ್ತಾಡಿಲ್ಲ, ಒಯ್ದಾಡಿಲ್ಲ, ಏನೋ ಮಾತಿಗೆ ಮಾತು ಬೆಳೆಸ್ಕೊಂಡು ಸ್ವಲ್ಪ ಹಂಗೆ ಮಾತಲ್ಲೇನೆ ಮುಂಚೆ ಒಂಬತ್ತು ಬಂದೈತೆ ಅಷ್ಟೇ. ಸ್ವಲ್ಪ ಮಾತಿಗೆ ಮಾತು ಬೆಳೆಸ್ಕೊಂಡು ನಾವೇನು ಒಯ್ದಾಡಿಲ್ಲ, ಏನಿಲ್ಲ ಬಿಡು. ಹ್ಞೂ, ಅದೆಲ್ಲ ಯಾರು ಮನಸ್ಸಿನಾಗ ಇಕ್ಕೆಮಲ್ಲ, ಯಾಕಂದ್ರೆ ಅಣ್ಣ ತಮ್ಮದ್ರಲ್ಲ, ಅದಕ್ಕಾಗಿ. ಹ್ಞೂ, ಈಗ ನೀವು ಬೇರೆ ಮನೆ ಮಾಡ್ಕೊಂಡು ನಿಮ್ಮ ಜೀವನ ನೀವು ಮಾಡ್ತೀರಿ, ನಮ್ಮ ಜೀವನ ನಾವು ಮಾಡ್ತೀವಿ ಅಂದಮೇಲೆ ಯಾಕೆ ಚೆನ್ನಾಗಿ ಇಟ್ಕೊಂಡು ಹೋಗ್ಬಾರ್ದು? ಹಾಂ, ಸುಮ್ಮನೆ ಜಗಳ ಆಡೋದ್ರಿಂದ ಏನು ಬರಂಗೈತೆ? ನಾವು ನೀವು ಆರಾಮಾಗಿ ಚೆನ್ನಾಗಿರ್ಬೋದಲ್ಲ ಅಂತ ಹೇಳಿ ಅಷ್ಟೇ.
ಸುಮ್ಮನೆ ತಲೆ ತಿನ್ಬೇಡ, ಹೋಗು. ಹ್ಞೂ ನಾನು ಏನಿಲ್ಲ ನೋಡು, ತಿರ್ಗಾ ಸಿಟ್ಟು ಬಂದ್ಬಿಟ್ರೆ. ಹ್ಞೂ ಸುಮ್ಮನೆ ಹೋಗೋದು ಕಲಿ ಹಸಿಕಿ, ನಾನು ಮಾತಾಡಿಸ್ಬೇಡ ನೀನು. ಹ್ಞೂ ಯಾಕಮ್ಮ ಜಾನಕಿ, ಏನಾಯಿತು? ನೋಡಕ್ಕ, ನಾನು ಮಾತಾಡ್ಸಲ್ಲ, ನಮ್ಮ ಅಯ್ಯಪ್ಪ ಮಾತಾಡ್ಸಲ್ಲ, ನಮ್ಮ ಅಯ್ಯಪ್ಪ ಇಲ್ಲ, ನಮ್ಮ ಅಯ್ಯಪ್ಪ ಬಂದ್ಮೇಲೆ ಬಾ ಅಂದಂಗೆಲ್ಲ ನೀನು ಮಾತಾಡಿಸ್ತೀನಿ ಅಂತ ಬರ್ತಾಳೆ. ಅದಕ್ಕೆ ನಾನು ನೀನು ಮಾತಾಡ್ಸಲ್ಲ, ನಾವು ನೀವು ಗುದ್ದಾಡಿದ್ರೆ ಮಾತಾಡಿಸ್ಬೇಡ ಅಂದಂಗೆಲ್ಲ ನಾ ಮಾತಾಡಿಸ್ತೀನಿ ಮಾತಾಡಿಸ್ತೀನಿ ಅಂತ ಬರ್ತಾಳೆ ಇಲ್ಲಿ ನೋಡು. ಹ್ಞೂ ಎಷ್ಟು ಅಲ್ಲಿ ತಿಂತಾಳೆ ಇಲ್ಲಿ ಬಂದು. ಈಗ ನಾಗಂಟಿ ಜಗಳ ಏನೋ ಆಯಿತು. ಹ್ಞೂ ಏನೋ ಬಿಡು ಅಂತಂದರು. ಮಾತಿಗೆ ಮಾತು ಬಂದಾಗ ಹಿಂಗೆ ಮಾತು ಬೆಳೆಸ್ಕೊಂಡು ಸುಮ್ಮನೆ ಜಗಳ ಮಾಡ್ಕೊಂಡ್ವಿ. ಅದಕ್ಕೆ ಹಿಂಗೆ ಜಗಳ ಮಾಡ್ಕೊಂಬದು ಬೇಡ, ಇಬ್ಬರು ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ಹೇಳಿ ಹೇಳೋದಕ್ಕೆ ಬಂದಿದ್ದೀನಿ. ಹ್ಞೂ ಈಗ ಚೆನ್ನಾಗಿದ್ರೆ ನಮಗೂ ಒಳ್ಳೇದು, ಅವ್ರಿಗೂ ಒಳ್ಳೇದು. ಅದಕ್ಕಾಗಿ ಹ್ಞೂ ಚೆನ್ನಾಗಿರೋಣ ಅಂತೇಳಿ ಬೇರೆಯವ್ರ ಬಗ್ಗೆ ಮೂರನೇವ್ರ ಬಗ್ಗೆ ಎಲ್ಲ ನಿನ್ನ ನಾವೇನೇನು ತಲೆ ಕೆಡಿಸ್ಕೊಂಬಲ್ಲ, ನೀವು ಅಣ್ಣ ತಮ್ಮಳಲ್ಲ, ಅದಕ್ಕಾಗಿ ನಾ ಮಾತಾಡೋದಕ್ಕೆ ಬಂದಿದ್ದೀನಿ ಕಣೆ. ಅವಳು ಯಾಕೆ ಅಷ್ಟೊಂದು ಬಲವಂತ ಮಾಡ್ತಾ ಇದೆಯಾ? ನಾನು ನೋಡ್ತಾ ಇದ್ದೀನಿ ಬಂದು ಅವಾಗಿಂದಲೂ ಬಲವಂತ ಮಾಡ್ತಾ ಇದ್ದಾಳೆ. ಹಾಂ, ಅವಳಿಗೆ ಪಾಪ ಹುಷಾರಿಲ್ಲ, ಸುಸ್ತಾಗ್ತೈತೆ ಅಂತೇಳಿ ಅವಳೇನೆ ಅವಳ ಪಾಡಿಗೆ ಅವಳು ಪಾಪ ಏನೋ ಕೆಲಸ ಮಾಡ್ದಂಗೆ ಕೂತ್ಕೊಂಡಿದ್ದಾಳೆ. ಅವಳ ಪಾಡು ಅವಳಿಗೆ. ಹ್ಞೂ ಬಂದಿಲ್ಲ ತಲೆ ತಿಂತಿಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ? ಹ್ಞೂ ಬಂದ್ಬಿಟ್ಲು ಆಲೆ. ಅಣ್ಣ ತಮ್ಮಗಳು ಚೆನ್ನಾಗಾಗ್ಬಿಟ್ರೆ ಎಲ್ಲಿ ಚೆನ್ನಾಗಿರ್ತಾರೋ, ಎಲ್ಲಿ ನಾವು ಹೇಳ್ದಂಗೆ ಕೇಳಲ್ವೋ, ನಮ್ಮ ಮರ್ಯಾದೆ ಎಲ್ಲಿ ಕಡಿಮೆ ಆಗುತ್ತೋ ಎಂಬ ಒಂದು ಹೊಟ್ಟೆ ಕಿಚ್ಚಿಗೆ ಬಂದಿದ್ದಾಳೆ. ಹ್ಞೂ ಅಲ್ಲ, ಹೊಟ್ಟೆ ಕಿಚ್ಚಿಗೆ ಬಂದು ಇರಿ ಹಿಂಗೆಲ್ಲ ನಾ ಹೇಳ್ತಾ ಇದೆಯಲ್ಲ, ಅಣ್ಣ ತಮ್ಮಗಳು ಚೆನ್ನಾಗಾಗಬಾರ್ದು ಅಂಬೋದು ಹೊಟ್ಟೆ ಕಿಚ್ಚು ನಿನಗೆ. ಹ್ಞೂ ಅದಕ್ಕೆ ಬಂದಿದ್ಯಾ ಇಲ್ಲಿ ಮಾತಾಡೋಕ್ಕೆ. ನಾವು ಅವರು ಮಾತಾಡಿಸ್ಕೊಂಡು ಚೆನ್ನಾಗಿರೋಣ ಅಂತ ಹೇಳಿ ನಾನು ಮಾತಾಡ್ಸ್ಕೊಂಡು ಚೆನ್ನಾಗಿರೋಣ ಅಂತ ಬಂದರೆ ಇಲ್ಲದ್ದು ಹೇಳ್ಕೊಡ್ತೀಯ, ಇಲ್ಲದ್ದು ಮಾತಾಡ್ತೀಯ ಬಿಡು. ಹ್ಞೂ ನಾವುಂಟು ಅವರುಂಟು, ನೀನು ಯಾಕೆ ಬರ್ತೀಯ ಮಧ್ಯದಾಗ ಮಾತಾಡೋಕ್ಕೆ? ಬಾಯಿ ಮುಚ್ಕೊಂಡಿರೋ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ಸರಿ ಹೋಗೋದಿಲ್ಲ. ಹ್ಞೂ ನೀನು ಯಾಕೆ ಮಾತಾಡೋದು, ಅವಳನ್ನ ಯಾಕೆ ಮಾತಾಡ್ಸೋದು? ಹಾಂ, ನಿನ್ನ ಮನಸ್ಸಿನಾಗೆ ಒಳ್ಳೇದಿದ್ದಿದ್ರೆ ಬಿಡು, ಏನೋ ಒಳ್ಳೆ ಮನಸ್ಸಿಂದ ಬಂದವಳೆ ಅನ್ಬೋದು. ನಿನ್ನ ಮನಸ್ಸಿನಾಗೆ ಭಾಳ ಕೆಡ್ಕೈತೆ. ಹ್ಞೂ ಎಷ್ಟು ಕೆಡ್ಕಿಕ್ಕೊಂಡು ನೀನು ಇಲ್ಲಿಗೆ ಬಂದಿದೆಯೋ, ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ ಅಂತ. ಹ್ಞೂ ಬರೀ ಮೇಲ್ನೋಟಕ್ಕೆ ಹಿಂಗೆ ಮಾತಾಡ್ತಾ ಇದೀಯ, ಒಳಗೆ ನಿನಗೇನಾಯ್ತೋ ಯಾರಿಗೆ ಗೊತ್ತು? ಎಷ್ಟು ಉಳುಕ್ ತುಂಬ್ಕೊಂಡು ಬಂದಿದೆಯೋ, ಏನು ಕೆಟ್ಟದ್ದು ಬಯಸ್ಕೊಂಡು ಬಂದಿದೆಯೋ ಯಾರಿಗೆ ಗೊತ್ತು? ನಿನ್ನ ನಂಬೋದಿಲ್ಲ ಕಣೆ. ಹ್ಞೂ ಹೋಗಿ ಅವಳ ಗಂಡ ಬಂದಮೇಲೆ ಬಾ, ನೀನೇನು ಮಾತಾಡಬೇಡ ಅವಳ ಹತ್ರ. ಹ್ಞೂ ಅವಳಿಗೆ ಹುಷಾರಿಲ್ಲ ಅಂತೇಳಿ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ನೀನು ಯಾವಳೆ ಹೇಳಕ್ಕೆ? ನೀನು ಮುಚ್ಕೊಂಡು ಬಿದ್ದಿರು, ನೀನು ಬರಬೇಡ. ಹ್ಞೂ ಏನು ಇವಾಗ ಮಾತಾಡಿಸ್ತಾ ಇದ್ದಾನೆ ಅವನು ಅಂತ ಹೇಳಿ ಇದ? ಹ್ಞೂ ಓ ಮುಚ್ಕೊಂಡು ಬಿದ್ದಿರೋದ್ಕಲಿ ನೀನು ನಮ್ಮ ಅಣ್ಣ ತಮ್ಮಗಳ ಮಧ್ಯದಾಗ ನಿನ್ನ ತಲೆ ತೋರಿಸ್ಬೇಡ. ಏನು ನಿಮ್ಮ ಮನೆ ಹತ್ರ ನಾವು ಹಂಗೆ ಬರ್ತೀವಿ ಅನ್ಕನ ಹೇಳಕ್ಕೆ? ನಮ್ಮ ಮನೆಗಳ ಹತ್ರ ಬತ್ತೀಯಲ್ಲ, ಹಾಂ ನಮ್ಮ ಮನೆ ತಕ್ಕ ಬತ್ತಾ ಬತ್ತಿಯಲ್ಲ ಎದ್ದಾಗ ಬೈನಾಗ ಇಲ್ಲಿಗೆ ಸುತ್ತಾರ್ಕೊಂಡು ನಿನಗೇನೇ ಬೇಕು ಮುಚ್ಕೊಂಡು ಬಿದ್ದಿರೇ. ನೀನು ಮುಚ್ಚು ಫಸ್ಟು, ನೀನು ಮುಚ್ಚಿ, ನೀನು ಯಾಕೆ ಮಾತಾಡೋದು? ಅಣಿ ಹೇಳ್ತೀನಿ, ಹಿಡ್ಕೊಂಡು ಅಣಿಬೇಕು, ಹಿಡ್ಕೊಂಡು ಅಣೋದ್ರೆ ಮತ್ತೆ. ಹ್ಞೂ ನಾನು ಒಳ್ಳೆ ಮಾತನಾಗ ಹೇಳ್ತೇನೆ, ನಮ್ಮ ಅಯ್ಯಪ್ಪಿಲ್ಲ ಹೋಗಿ ಅಂತಂದರೆ ಹಂಗೆ ಹಿಂಗೆ ಅಂತೇಳಿ ಮಾತಾಡಕ್ಕೆ ಬರ್ತಾಳೆ. ಹ್ಞೂ ಅದೃಷ್ಟಕ್ಕಾಗಿ ಸರಿಯಾಗಿ ಬಡಿ ಹೇಳ್ತೀನಿ. ಹ್ಞೂ ನನಗೆ ಸುಸ್ತಾಗ್ತಿತ್ತಿಲ್ಲ, ನಾನೇ ವಾದ್ಬಿಡ್ತಿದ್ದೆ ಹಿಡ್ಕೊಂಡು.
ಏ ಯಾಕೆ ಅದೃಷ್ಟ ಸುಮ್ಮನಿರು, ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿಲ್ಲ ಯಾಕೆ? ನೋಡ್ಗಗನ ಕಪ್ಪಪ್ಪ ಅವಳಿಗೆ ಹುಷಾರಿಲ್ಲ, ಬಂದು ತಲೆ ತಿಂಬ್ತಾ ಇದ್ದಾಳೆ. ಹ್ಞೂ ಹಂಗೆ ಹಿಂಗೆ ಅಂತ. ಅದಕ್ಕೆ ನೀನು ನಾನೇನಂದೆ, ಅವ್ನು ಬಂದಾಗ ಬಂದು ಮಾತಾಡ್ಸ್ ನೀನು, ಹೆಂಗ್ಸಾಗಿದ್ರೆ ಅವಳ ತಕ್ಕೆಲ್ಲ ಬಂದು ಮಾತಾಡೋದು ನೀನು ಅಂತೇಳಿ ಹೇಳ್ತಾ ಇದ್ದೀನಿ. ಕೇಳೋಂಗಿಲ್ಲ. ಅವನು ತಂಬಳು ನೀನು ಚೆನ್ನಾಗಿರೋದು ಕೊಟ್ಟೂರ್ಕಂತಿಯಲ್ಲಿ ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ. ಹ್ಞೂ ಏನು ಹಂಗೇನೆ? ಓ ಇವಳು ಮಾತಾಡೋಳ, ಅವನಿದ್ದಾಗ ಬಂದು ಮಾತಾಡ್ಬೇಕು, ಅದೇನು ಮಾತಾಡ್ತಾಳೆ. ಹ್ಞೂ ಅವಳ್ತಾಗಲ್ಲ ನೀನು ಮಾತಾಡೋದು ಬಂದದ್ದು ಎಷ್ಟೋ ತಿಳಿಯಲ್ಲ, ತಿಳುವಳಿಕೆ ಇಲ್ಲ ಅಂತೇಳಿ ಅವಳ್ದಾಗ ಮಾತಾಡ್ತಾಳೆ. ನಿನ್ನ ಪ್ಲಾನ್ ಎಲ್ಲ ಗೊತ್ತು ಕಣೆ, ನಿನ್ನ ಮನಸ್ನಾಗೆಲ್ಲ ಏನೇನು ಏನೇನು ಯೋಚನೆ ಮಾಡ್ಕೊಂಡು ಬಂದಿದೆಯೋ, ಏನೇನಾಯ್ತೋ ನಿನ್ನ ಮನಸ್ನಾಗ ಯಾರು ಕಂಡವ್ರೆ ಬಿಡಮ್ಮಂತ ಅದೃಷ್ಟ. ಹ್ಞೂ ಏ ತರಮ, ನೀನು ಇವಾಗ ಮಾತಾಡ್ಸಲ್ಲ ಅಂಬೋದು ಗೊತ್ತಲ್ಲ, ಅವನಿದ್ದಾಗ ಬಂದು ಮಾತಾಡಬೇಕು. ಹ್ಞೂ ಅವಳ ಪಾಪ ಅವಳ ತಾಗ ಏನು ಮಾತಾಡ್ತೀಯ? ಅವಳ ಪಾಡಿಗೆ ಅವಳು ಇರ್ತಾಳೆ, ಅವಳು ಒಬ್ರು ಸವಾಸ್ಗೆ ಹೋಗಲ್ಲ, ಒಬ್ರು ತಂಟಿಗೆ ಹೋಗಲ್ಲ, ಏನಿಲ್ಲ. ಅವಳು ಅವಳ ಪಾಡಿಗೆ ಅವಳು ಇರ್ತಾಳೆ. ಸುಮ್ಮನೆ ಯಾಕೆ ನೀನು ಬಂದಿಲ್ಲಿ ಅವಳನ್ನ ತಲೆ ತಿಂತೀಯ? ಹ್ಞೂ ಹೇಳೋದು ಗೊತ್ತಾಗಲ್ಲ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ರ ಆತಮ್ಮ. ಹ್ಞೂ ಅವರಿಲ್ಲ ಅಂತೇಳಿ ಅವ್ರು ಹೇಳಿದ್ಮೇಲೆ ಸುಮ್ಮನೆ ಅರ್ಥ ಮಾಡ್ಕೊಂಡು ಹೋಗ್ಬೇಕು. ನಾನು ಅದನ್ನೇ ಹೇಳಿದ್ದು. ಹ್ಞೂ ಒಳ್ಳೆ ಮಾತನಾಗ ಹೇಳ್ದೆ ತಾನೆ. ಹ್ಞೂ ಅವಳನ್ನ ಬಂದು ತಲೆ ತಿನ್ಬೇಡ, ಅವಳಿಗೆ ಗೊತ್ತಾಗಲ್ಲ ಅಂತೇಳಿ ಅವಳ ಹತ್ರ ಮಾತಾಡಬೇಡ ನೀನು. ಅವ್ನು ಬಂದಾಗ ಬಾ, ಅವ್ನು ಬಂದಾಗ ಮಾತಾಡೋ, ನೀನು ಏನು ಮಾತಾಡೋದಿದ್ರು ಅಂತೇಳಿ ನಾನು ಅದನ್ನೇ ಒಳ್ಳೆ ಮಾತನಾಗ ಹೇಳಿದ್ದು. ಒಳ್ಳೆ ಮಾತನಾಗ ಹೇಳಿದ್ರೆ ಅವಳಿಗೆ ಅರ್ಥ ಆಗಲಿಲ್ಲ ಅಂದಮೇಲೆ ಹ್ಞೂ ಹಿಂಗೆ ಮತ್ತೆ ಮಾಡೋದು. ಅವ್ರು ಏನೇನೋ ಅನ್ಕೊಂಡವ್ರ ಮನಸ್ಸಿನಾಗೆ. ಹ್ಞೂ ಯಾರಿಗೆ ಗೊತ್ತು ಯಾಕೆ ಹೆಸ್ರಿಗೆ ಮಾಡಿಸ್ಕೋಬೇಕು, ಯಾಕೆ ಕಿತ್ಕೋಬೇಕು ಅವರಿಂದನ, ತಿಳುವಳಿಕೆ ಇಲ್ಲ ಏನಿಲ್ಲ ಅಂತೇಳಿ ಏನೋ ಎಲ್ಲ ಪ್ಲಾನ್ ಮಾಡ್ಕೊಂಡು ಬಂದಿರ್ತಾರೆ, ಯಾರಿಗೆ ಗೊತ್ತು. ಹ್ಞೂ ಏನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟವ್ರು ಯಾರಿಗೂ. ಎಲ್ಲರಿಗೂ ಗೊತ್ತಾಗಬೇಕು, ಕಣ್ಣು ಮುಚ್ಕೊಂಡು ಆಳ್ಕೊಡಿದ್ರೆ ಯಾರಿಗೇನು ಗೊತ್ತಾಗಲ್ಮೆ. ಹ್ಞೂ ಎಲ್ಲರಿಗೂ ಗೊತ್ತಾಗೇ ಆಗುತ್ತೆ. ಇವಾಗ ಸುಮ್ಮನೆ ಯಾಕೆ ಬಿಡಮ್ಮತ್ತ, ಒಂದಷ್ಟು ಸುಮ್ಕಿರು ಒಯ್ಬೇಡತ್ತ. ಹ್ಞೂ ಇವಾಗ ಸುಮ್ಮನೆ ಯಾಕೆ? ಹ್ಞೂ ಅವ್ನು ಸುಮ್ಮನೆ ಬಂದಾಗ ಅದೇನು ಮಾತಾಡಲಿ ಅಲ್ಲ. ಮತ್ತು ನೋಡಿ ಹೆಂಗೆ ಮಾತಾಡ್ತಾಳೆ. ಅಯ್ಯೋ ನೀವು ನಾವು ಚೆನ್ನಾಗಿರೋದು ಕೊಟ್ಟು ಉರ್ಕೊಂತೀನಿ, ನಿನಗೇನೇ ಬೇಕು ಹಂಗೆ ಹಿಂಗೆ, ನಾನು ಹಂಗೆ ಕಣೆ ಮಾತಾಡೋದು, ನೀನು ಹಿಂಗೆ ಕಣೆ ಅಂತ ಹೇಳಿ ಎಷ್ಟು ನನಗೆ ಇದು ಮಾಡ್ತಾಳೆ ಗೊತ್ತೇ. ಬೆಳಗ್ಗೆ ಸಾಯಂಕಾಲ ನಾನು ನೋಡಿ ತೂ ತೂ ಅಂತ ಉಗುಳೋದು, ಎಷ್ಟೆಲ್ಲ ನನ್ನ ಮೇಲೆ ಕೇಣಿ ಕಿತಾಪತಿ ಮಾಡ್ತಾಳೆ ಇವಳು. ನಾನು ನೋಡಿದ್ರೆ ಎಷ್ಟು ಹೊಟ್ಟೆ ಉರಿ ಐತೆ ಇವಳಿಗೆ. ನಾನು ಯಾಕೆ ಹೊಟ್ಟುರ್ಕಮ್ಮನ ಹೋಗು, ನೀನು ನೋಡಿ ಹೊಟ್ಟುರ್ಕೊಂಡ್ರೆ ನನಗೇನು ಬರಂಗೈತೆ, ನಾನು ಯಾಕೆ ಹೊಟ್ಟುರ್ಕಮ್ಮನ, ನೀನು ಸುಮ್ಮನೆ ಹಂಗೆ ಅನ್ಕೊಂತಿ, ನೀನು ಕಲ್ಪನೆ ಮಾಡ್ಕೊಂತಿ ಅಷ್ಟೇ, ನಾನೇನು ಯಾವತ್ತೂ ಹಂಗೆ ಅಂದ್ಕೊಂಡಿಲ್ಲ. ಹ್ಞೂ ನನ್ನ ಪಾಡಿಗೆ ನಾನು ನಾನು ಚೆನ್ನಾಗಿದ್ದೀನಿ. ಹ್ಞೂ ನಾನು ಯಾವತ್ತೇ ನೀನು ನೋಡಿ ಯಾಕೆ ಹೊಟ್ಟುರ್ಕಮ್ಮನ, ನಮಗೂ ದೇವರು ಅನ್ನ ಕೊಟ್ಟವನೇ, ನಾನು ಉಣ್ತೀನಿ. ಹ್ಞೂ ಏನು ನೀನು ಒಬ್ಬಳೇ ಎಲ್ಲ ಊಟ ಮಾಡೋದು, ನಾನು ಉಣ್ತೀನಿ, ನಾನು ಚೆನ್ನಾಗಿದ್ದೀನಿ. ಹ್ಞೂ ತಗ್ಗೆ ಒದಿಬೇಡ, ಯಾಕೆ ಒಯ್ಯೋದು ನಿನ್ನನ್ನು, ಯಾಕೆ? ನಾನು ಬಡ್ದು ಬಿಡ್ತೀನಿ ನೋಡಿ ಇವಾಗ ಏನಾನ ಬಂದು ಅವ ಕೈನೇನ ಅದೃಷ್ಟ ಕೈನ ಬೈದಿದಿ ಅಂದ್ರೆ ನಾನು ಸರಿಯಾಗಿ ಒದ್ಬಿಡ್ತೀನಿ. ಹ್ಞೂ ಯಾಕೆ ನೀನು ಒಯ್ಯೋದು ಅದೃಷ್ಟ ಕೈನ, ಯಾಕೆ ಒಯ್ಯೋದು, ಯಾಕೆ ಒಯ್ಯೋದು ನೀನು? ನೋಡಿದ್ರಲ್ಲ ವೀಕ್ಷಕರೇನೋ ಪ್ಲ್ಯಾನ್ ಮಾಡ್ಕೊಂಡು ಜಾನಕಿನ ಮಾತಾಡಿಸ್ಕೊಂಡು ಬಂದವಳೆ. ಹ್ಞೂ ಏನೋ ಪ್ಲ್ಯಾನ್ ಮಾಡ್ಯಾವಳ, ಅದಕ್ಕೆ ಬಂದಿರೋದು ಇವಳು. ಏನಂದ್ರೆ ಇವಳು ಬುದ್ಧಿ ಸರಿ ಇಲ್ಲ, ಅದಕ್ಕೆ ನಾನು ಹೇಳೋದಕ್ಕೆ ನನ್ನ ಮೇಲೆ ಜೋರು ಮಾಡ್ತಾಳೆ, ಅದಕ್ಕೆ ಸರಿಯಾಗಿ ಹಿಡ್ಕೊಂಡು ಬಾರಿಸ್ತೆ ನೋಡು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.